ಕಾಳಿ ಸೇತುವೆ ಕುಸಿದ ಬಗ್ಗೆ ಜಿಲ್ಲಾಧಿಕಾರಿಗೆ ಮಾಹಿತಿ ಕೇಳಿದ ಮುಖ್ಯಮಂತ್ರಿ, ಸ್ಥಳಕ್ಕೆ ಧಾವಿಸಿದ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಹುಟ್ಟಿ ಇದೇ ಜಿಲ್ಲೆಯಲ್ಲಿ ಸಮುದ್ರ ಸೇರುವ ಕಾಳಿ ನದಿ ರೌದ್ರಾವತಾರ ಪ್ರದರ್ಶಿಸಿದೆ. ಕಾಳಿ ಸಂಗಮ ಪ್ರದೇಶದಲ್ಲಿದ್ದ ಸೇತುವೆ ಬುಧವಾರ ನಸುಕಿನಲ್ಲಿ ಕುಸಿತ ಕಂಡಿದ್ದು, ಈ ವಿಷಯ ಅರಿತ ನಾಡಿನ ದೊರೆ ಸಿದ್ದರಾಮಯ್ಯ ಕಳವಳ ವ್ಯಕ್ತಪಡಿಸಿದರು. ಸಚಿವ ಮಂಕಾಳು ವೈದ್ಯ ಸಹ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದರು. ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲಿದ್ದು ಇನ್ನಷ್ಟು ಅಪಾಯ ಆಗದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೋವಾ ಮತ್ತು ಕಾರವಾರವನ್ನು ಸಂಪರ್ಕಿಸುವ ಕಾಳಿ ನದಿ ಸೇತುವೆ ಕುಸಿದು ಬಿದ್ದಿರುವ ಕುರಿತು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರಿಗೆ ಕರೆ ಮಾಡಿ ಮಾಹಿತಿ ಪಡೆದರು. ಜಿಲ್ಲೆಯಲ್ಲಿ ಎಲ್ಲ ಸೇತುವೆಗಳು, ರಸ್ತೆಗಳ ಸುರಕ್ಷತೆಯ ಕುರಿತು ಖಾತರಿಪಡಿಸುವಂತೆ ಹಾಗೂ ಯಾವುದೇ ಜೀವಹಾನಿಯಾಗದಂತೆ ಮುನ್ನೆಚ್ಚರಿಕೆ ವಹಿಸಲು ಸೂಚಿಸಿದರು.
ನೀವೇ ಹೇಳಿದ್ರೆ ಈಗ ಮೂರು ಕೋಟಿ ಕೇಳಿದ್ವಿ, ಮೂರ್ ಸಾವಿರ ಮೂರ್ ಸಾವಿರ ಕೋಟಿ ಹೋಗಿದೆ ಹೆಚ್ಚು ಕಡಿಮೆ, ಆಯ್ತಾ?
ಅದು
ನಾವು ಈಗ ನೂರು ಕೋಟಿ ಕೊಟ್ರೆ ಎಮರ್ಜೆನ್ಸಿ ಯಾವ್ಯಾವ್ದು ವರ್ಕ್ ಇದೆ ಅದನ್ನು ತಗೊಳ್ಬೇಕಾಗ್ತದೆ.
ಅಲ್ಲ, ಹೆಚ್ಚುವರಿ ಕೇಳ್ತಾರೆ.
ಹೆಚ್ಚುವರಿ ಕೇಳಿದ್ದೇವೆ ನಾವು, ನಾವು ಯಾವಾಗಲೂ ಕೇಳ್ತಾ ಇದ್ದೇವೆ. ನಾವು ಕರ್ನಾಟಕದವರು ಬಹಳ ಮುಂದೋಗಿದ್ದೇವೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅವ್ರ ಹತ್ರ ಬರ ಪರಿಹಾರ ಕೊಡಿಸುವಂತ ಪರಿಸ್ಥಿತಿಯಲ್ಲಿ ಬಿಜೆಪಿ ಗೌರ್ಮೆಂಟ್ ಇದೆ ಸೆಂಟ್ರಲ್ ಅಲ್ಲಿ. ಇದಕ್ಕಿನ್ ಮತ್ತೆ ಏನು ಕೋರ್ಟಿಗೆ ಹೋಗುದಾಗ್ತದೋ ಏನೋ ಗೊತ್ತಿಲ್ಲ. ಇಲ್ಲ ಏನಾದ್ರೂ ಬೇಗ ಕೊಟ್ರೆ ಒಳ್ಳೇದು.
ಸರ್, ಹಿಡ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರಕ್ಕೂ ಆಗ್ತಾ ಇಲ್ವಾ? ಯಾಕೆ, ಯಾವ ಪೊಲಿಟಿಕಲ್ ಪ್ರೆಷರ್ ಈ ತರ ಅವ್ರನ್ನ ಅಷ್ಟು ಓಪನ್ ಆಗಿ?
ರಾಜ್ಯ ರಾಜ್ಯ ಸರ್ಕಾರಕ್ಕೂ ಈ ಈ ರೋಡಿಗೂ ಒಂದು ಅಧಿಕಾರಿ ಸಹ ನಮ್ಮ ರಾಜ್ಯ ಸರ್ಕಾರದಿಂದ ಇಲ್ಲ. ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರನೇ ಹೊಣೆ. ಕೇಂದ್ರ ಸರ್ಕಾರನೇ ಕಂಟ್ರೋಲ್ ಮಾಡಬೇಕು. ಕೇಂದ್ರ ಕೇಂದ್ರ ಸರ್ಕಾರ ಇದನ್ನ ಕಂಟ್ರೋಲ್ ಅಲ್ಲಿ ಕೇಂದ್ರ ಸರ್ಕಾರ ಇಟ್ಟುಕೊಂಡಿದೆ. ನಮ್ಗೆ ಯಾವುದೇ ಅಧಿಕಾರ ಇಲ್ಲ. ಅವರಿಗೆ ಅವರಿಗೆ ಬೇಕಾದದ್ದು ಏನು ವ್ಯವಸ್ಥೆ ಮಾಡಿ ಕೊಡ್ಬೇಕು, ಅವರಿಗೆ ಕ್ರಷರ್ ಕೊಡ್ಬೇಕು, ಅವರಿಗೆ ಭೂಮಿ ಬಿಟ್ಟು ಕೊಡ್ಬೇಕು. ಬಡವರ ಮನೆ ಬೇಕಾದ್ರೂ ಹೋಗ್ಲಿ, ಏನು ಹೋಗ್ಲಿ, ಹೈವೇ ಬೇಕು ಅಂದ್ರೆ ದೇಶ ಅಭಿವೃದ್ಧಿ ಆಗ್ಬೇಕಲ್ಲ, ನಾವು ಅಭಿವೃದ್ಧಿ ಆಗ್ಬೇಕಲ್ಲ, ಅದಕ್ಕೆ ಅದಕ್ಕೆ ಮಾಡಿದ್ದೇವೆ. ಅದು ಬಿಟ್ಟು ನಮ್ಮ ಕಂಟ್ರೋಲ್ ಏನೂ ಇಲ್ಲ. ಆದ್ರೂ ಕಣ್ ಸೆಂಟ್ರಲ್ನವರು ಇವತ್ತಿನವರೆಗೂ ತುಟಿ ಬಿಚ್ಚೋದಿಲ್ಲ. ಯಾಕೆ? ಎಫ್ ಐ ಆರ್ ಮಾಡಿದ್ರು ಇವ್ರಿಗೆ ಬೀಳ್ತದೆ ಅನ್ನೋದು ಗೊತ್ತಿದ್ದು, ಈಗ ಗೊತ್ತಿಲ್ಲದೆ ಆಗೋದು ಬೇರೆ, ಗೊತ್ತಿರೋದಿಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಮೊದಲೇ ಒಂದು ವರ್ಷದ ಮೊದಲೇ ಕೊಟ್ಟಿದ್ದಾರೆ. ಅದು ಆ ಬ್ರಿಡ್ಜ್ ಮೇಲೆ ತಿರುಗಾಡಿದ್ರೆ ಅನಾಹುತ ಗ್ಯಾರಂಟಿ ಅನ್ನೋದು ರಿಪೋರ್ಟ್ ವರೆಗೂ ಇದೆ. ರಿಪೋರ್ಟ್ ಇಟ್ಕೊಂಡು ಸಾಯುವಲ್ಲವರೆಗೂ ಇವರು ಕೆಲಸ ಮಾಡಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೇನೆ. ಜನರ ಮೇಲೆ ಬಿಟ್ಬಿಡ್ತೇನೆ. ಯಾಕೆಂದ್ರೆ ನಾವು ಎಫ್ ಐ ಆರ್ ಮಾಡಾಯ್ತು, ಗಲಾಟೆ ಮಾಡಾಯ್ತು, ಎಲ್ಲ ಆಯ್ತು. ಸ್ಟೇಟ್ ಗೌರ್ಮೆಂಟಿಗೂ ಎನ್ ಎಚ್ ಐನವರಿಗೂ ಸಂಬಂಧ ಇಲ್ಲದ ರೀತಿಯಲ್ಲಿ ಇದ್ದಾರೆ. ಅವರಿಗೆ ಬೇಕಾದದ್ದು ಏನು, ನಾವು ಅವರಿಗೆ ಯಾರ್ದು ಬೇಕಾದ್ರೆ ದೇವಸ್ಥಾನ ತೆಗೆದು ಅವರಿಗೆ ಎನ್ ಎಚ್ ಐ ರೋಡ್ ಮಾಡ್ಲಿಕ್ಕೆ ಸಿಕ್ಸ್ಟಿ ಸಿಕ್ಸ್ ಮಾಡ್ಲಿಕ್ಕೆ ನಾವು ತೆಗೆದುಕೊಟ್ಟಿದ್ದೇವೆ. ಮನೆ ಆಯ್ತು, ಹೋಟೆಲ್ ಆಯ್ತು, ಎಲ್ಲ ಎಷ್ಟೋ ಜನ ಬೀದಿಗೆ ಬಿದ್ರು. ಆದ್ರೂ ಸಾವಿರಗಟ್ಟಲೆ ಜನ ಸಾಯ್ತಾ ಇದ್ದಾರೆ. ಆದ್ರೂ ಅವರು ಇನ್ನೂ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನನ್ನ ಜಿಲ್ಲೆ ಜನ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ.
ಸರ್, ಈಗ ಶರಾವತಿ ಸೇತುವೆಯಲ್ಲಿ ಕೆಲಸ ಇದೆ ಅನ್ನೋದು ಪ್ರಕರಣ ಆಗಿತ್ತು. ಚೆಕ್ ಮಾಡಿದ್ರು, ಅದೇ ಸೇತುವೆಗಳು ಈಗ ಧಾರಣ ಸಮಸ್ಯೆ ಇದೆ ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ. ಅಲ್ಲೂ ಓಡಾಡ್ತಿದೆ, ಒಂದು ಹಳೆ ಸೇತುವೆ ಬಂದಾಗಿದೆ. ಈ ರೀತಿಯಲ್ಲಿ ಜಿಲ್ಲೆಯಲ್ಲಿ ಯಾವ ರೀತಿ ಭಯದ ವಾತಾವರಣ ಆಗುತ್ತೆ ಸರ್ ಅದು?
ದಿನ ಸಾಯ್ತಾ ಇದ್ದಾರೆ ಅಂತೇಳಿ ಹೇಳಿದೆ ನಾನು. I R B ಅವರಿಂದ, ಎನ್ ಎಚ್ ಐನವರಿಂದ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ, ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ದಿನ ಸಾಯ್ತಾ ಇದ್ದಾರೆ. ದಿನ ಭಯ, ನಾವು ಓಡಾಡ್ಬೇಕಾದ್ರೆ ನಮಗೂ ಭಯ ಆಗ್ತಾ ಇದೆ ಅಂತ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಅವ್ರು ಅವರಂತೂ ಯೋಚನೆ ಮಾಡೋದಿಲ್ಲ. ನಾನು ಕೇಳಿದೆ, ನೋಡಿ ಒಂದ್ ಬ್ರಿಡ್ಜ್ ಬಂದ್ ಮಾಡಿಟ್ಟಿದ್ರಿ, ಎಷ್ಟು ಐದಾರು ವರ್ಷ ಆಯ್ತು, ಅದು ಏನ್ರಿ ಮಾಡೋದಿಲ್ಲ ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ಬೇಕು ಅಂದ್ರೆ ನೇರವಾಗಿ N H I B D ಹೇಳ್ತಾರೆ. ಇದ್ರ ಅರ್ಥ ಏನು? ಇವ್ರಿಗೆ ಇವ್ರೀಗ ಟೋಲ್ ಕಲೆಕ್ಟ್ ಮಾಡೋಕೆ ಅಥವಾ ವಸೂಲಿ ಮಾಡ್ಲಿಕ್ಕೆ ಮಾತ್ರ ಇವರ ಇರೋದು. ಮಾ ದುಡ್ಡು ಪೂರ ನಮ್ದೇ ಟ್ಯಾಕ್ಸ್ ಅಲ್ಲಿ ಅವ್ರಿಗೆ ಬ್ರಿಡ್ಜ್ ಮಾಡಿಕೊಟ್ಟು ಅವರು ಇಲ್ಲಿ ಜನರು ಸಾಯಿಸಿ, ಜನರು ರೋಡ್ ಮೇಲೂ ಹಾಕಿ ದಿನ ಅವರು ಉಪದ್ರ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡದಿದ್ರೆ ಇನ್ನು ನಾವು ಹೆಚ್ಚು ದಿನ ಸುಮ್ಮನೆ ಇರ್ಲಿಕ್ಕೆ ಆಗೋದಿಲ್ಲ. ಜನ ಉತ್ತರ ಕೊಡ್ತಾರೆ.
ಸರ್, ಈಗ ಹಳೆ ರೋಡು, ಹಳೆ ಸೇತುವೆಯನ್ನು ಮುಂದುವರಿಸ್ತಿದೆ, ಇದಕ್ಕೆ ಕಾರಣ ಏನು?
ಇವರೇ ಖಂಡಿತ ಹಳೆ ಸೇತುವೆ ಮೇಲೆ ನಿಂತ್ಕೊಂಡು ಹೊಸ ಸೇತುವೆ ಮಾಡಿದ್ದಾರೆ. ಅದು ಎಲ್ಲೂ ಮಾಡಿದ್ದಿಲ್ಲ, ನಾನಂತೂ ಎಲ್ಲೂ ನೋಡಿದ್ದಿಲ್ಲ. ಹೌದು, I R B. ಯಾಕಂದ್ರೆ ಒಂದು ಬ್ರಿಡ್ಜ್ ಮಾಡೋದಂದ್ರೆ ಸೇತುವೆ ಮಾಡುವಾಗ ಅದಕ್ಕೇನ್ ಬೇಕು ಪೂರಕವಾಗಿ ಎಸ್ಟಿಮೇಟ್ ಇರ್ತದೆ ಎಲ್ಲ, ಅದು ಮಣ್ಣು ತುಂಬಿಕೊಂಡು ಹೇಗ್ ಮಾಡ್ಬೇಕು ಅದು ಮಾಡ್ಲಿಲ್ಲ ಇವರು. ಇನ್ನು ಯಾವುದೋ ಒಂದು ಏನು ಒಂದು ಸೇತುವೆ ಪಕ್ಕದಲ್ಲೇ ಮತ್ತೊಂದು ಸೇತುವೆ, ಅಲ್ಲಿ ಅಲ್ಲಿ ವಿಸಿಬಿಲಿಟಿ ಇದೆಯೋ ಇಲ್ಲ ಅಂದ್ರೂ ನೋಡ್ಲಿಲ್ಲ ಅವರು, ನನ್ನ ಅನಿಸಿಕೆ. ಇಲ್ಲಾಂದ್ರೆ ಈ ಪರಿಸ್ಥಿತಿ ಆಗೋದಿಲ್ಲ. ಅವ್ರು ಆ ರೀತಿಯಲ್ಲಿ. ಮತ್ತೆ ಹಳೆ ರೋಡು ಈಗೂ ಹಾಗೆ ಇಟ್ಟಿದ್ದಾರೆ. ಎಲ್ಲಿ ಬೇಕಾದ್ರೆ ನೋಡಿ, ಅವ್ರ ರೋಡ್ ಒಂದೇ ಒಂದ್ ಕಿಲೋಮೀಟರ್ ರೋಡ್ ಸರಿ ಇದ್ದದಿದ್ರೆ ತೋರಿಸಿ, ಎಲ್ಲ ಹೊಂಡ ಬೀಳುತ್ತೆ, ಎಲ್ಲ ಕಳಪೆ ಕಾಮಗಾರಿ.
ಸರ್, ಅದಕ್ಕೆ ಏನು ಆಕ್ಷನ್ ಏನು ತಗೊಳ್ತೀರಿ ಸರ್? ನೀವು ಹೇಳಿದ್ರೆ ನೀವು
ಆಕ್ಷನ್ ನಾವು ಎಫ್ I R ಮಾಡಾಗಿದೆ. ನಾವೇನ್ ಮಾಡಿದ್ರಿ, ಸೆಂಟ್ರಲ್ ಗೌರ್ಮೆಂಟು ಬಿಜೆಪಿಯವರು ಇದಕ್ಕೆ ತೀರ್ಮಾನ ಮಾಡಬೇಕು. ಅವ್ರ ಸರ್ಕಾರ ಇದೆ, ಅವ್ರ ರೋಡು ನಾವು ಮಾಡೋದು ಮಾಡಿದ್ದೇವೆ. ನಮ್ಮ ಮುಖ್ಯಮಂತ್ರಿಗಳು ಬಂದು ಹೇಳಿದ್ರು, ಇಡೀ ಸರ್ಕಾರ ಬಂತು ಕಾರವಾರಕ್ಕೆ. ಮತ್ತೆ ಇಷ್ಟು ಹೆಚ್ಚು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಅವ್ರು ಇನ್ನು ತೀರ್ಮಾನ ತಗೊಳ್ಳಿಲ್ಲ ಅಂದ್ರೆ ಜನ ತೀರ್ಮಾನ ತಗೊಳ್ತಾರೆ.
ಸರ್, ಟೋಲ್ ಸಂಗ್ರಹ ಮತ್ತೆ ಆಗ್ತದೆ ನೋಡಿ ಇವತ್ತೊಂದು.
ಟೋಲ್ ಸಂಗ್ರಹ ಬಂದ್ ಮಾಡ್ಬೇಕು ಅಂತೇಳಿ ನಾವು ಮೊದಲಿಂದನೂ ಪಾಪ ಈಗ ಶಾಸಕರ ಅರ್ಜೆಂಟ್ ಇದೆ ಅಂತೇಳಿ ಬರ್ಲಿಲ್ಲ ಅವರು, ಸತೀಶ್ ಸೈಲ್ ಅವರು. ಅವ್ರು ಟೋಲ್ ಹೋಗಿ ಬಂದು ಮಾಡಿದ್ರು.
ಮತ್ತೆ ಮ- ಮುಖ್ಯಮಂತ್ರಿಗಳು ಬಂದಾಗ ಅಸಮಾಧಾನ ಆಯ್ತು ಅವ್ರಿಗೆ, ಹೀಗೆಲ್ಲ ಮಾಡಬಾರ್ದು ಇದೆಲ್ಲ ಅಂತ. ಮತ್ತೆ ಸರ್ಕಾರದಿಂದನೂ ಲೆಟರ್ ಕೊಟ್ಟಿದ್ದೇವೆ ನಾವು, ಡಿಸಿಷನ್ ಮಾಡಿ ಲೆಟರ್ ಕೊಟ್ಟಿದ್ದೇವೆ, ಇದು ನೀವು ಟೋಲ್ ಸಂಗ್ರಹಣ ಮಾಡ್ತಾ ಇರೋದು ಸರಿಯಲ್ಲ, ನೀವು ರೋಡ್ ಯಾವುದೇ ರೀತಿಯಲ್ಲಿ ಪೂರ್ತಿ ಮಾಡಿ ಕೊಡ್ಲಿಲ್ಲ, ಮತ್ತೆ ಯಾವುದೇ ರೋಡು ಅಥವಾ ಬ್ರಿಡ್ಜ್ ಸರಿಯಾಗಿ ಆಗ್ಲಿಲ್ಲ, ಇದ್ರ ಮೇಲೆ ಕ್ರಮ ತಗೊಳ್ಳಿ ಅಂದ್ರೆ. ಮತ್ತೆ ಇದಕ್ಕೂ ಹೆಚ್ಚು ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಮುಖ್ಯಮಂತ್ರಿಗಳೇ, ಇಡೀ ಸರ್ಕಾರನೇ ನಾವು ಒಂದ್ ಸೈಡ್ ನಿಂತು ಅವ್ರ ವಿರುದ್ಧ ಮಾಡಿ, ವಿರುದ್ಧ ಮಾಡೋರಲ್ಲ, ನ್ಯಾಯವಾಗಿ ನಮ್ಮ ಹಕ್ಕನ್ನ ನಾವು ಕೇಳಿದ್ದಾರೆ, ಅದನ್ನ ಮಾಡುವಂಥದ್ದು ಅವ್ರಿಗೆ ಬಿಟ್ಟು.